ನಮಸ್ತೆ ಫ್ರೆಂಡ್ಸ್, ನಾವು ಯಾವ ಕಡೆ ಹೊರಟಿದ್ದೀವಿ ಅಂತ ನಾನು ನಿಮಗೆ ಈಗ ಹೇಳ್ತೀನಿ. ನಾವು ಹೀಗೆ ಗಾಡಿಯಲ್ಲಿ ಹೋಗ್ತಾ ಇದ್ದೀವಿ. ಸ್ವಲ್ಪ ಅಲ್ಲೊಂಚೂರು ವೀಡಿಯೋ ಮಾಡಿಕೊಂಡೆ. ಇದು ನಾವು ಗುಜರಾತಲ್ಲಿ ಅಂದರೆ ಅಹಮದಾಬಾದಿಂದ ನಾವು ಸೋಮನಾಥಕ್ಕೆ ಹೊರಟಿದ್ದೀವಿ ಬೈ ಕಾರ್. ಅಂದರೆ ನಮ್ಮ ಕಾರಲ್ಲ, ನಾವು ಬೇರೆ ಹೊರಗಡೆಯಿಂದ ಕಾರ್ ಮಾಡಿಸ್ಕೊಂಡು ಹೋಗ್ತಾ ಇದ್ದೀವಿ. ಇಲ್ಲಿಂದ ಸುಮಾರು 400 ಕಿಲೋಮೀಟ್ರ್ ಆಗುತ್ತೆ. ನಾವು ಫಸ್ಟ್ ಬೆಳಗ್ಗೆ ಬೇಗ ಎದ್ದು ಹೊರಟ್ವಿ, 5 ಗಂಟೆಗೆಲ್ಲ ಮನೆ ಬಿಟ್ಬಿಟ್ವಿ. ಆಮೇಲೆ ನಾವು ಮಧ್ಯಾಹ್ನ 1 ಗಂಟೆಗೆ ರೀಚ್ ಆಗಿ ಹೋಟೆಲ್ ಬುಕ್ ಮಾಡ್ಕೊಂಡಿದ್ವಿ ಮೊದಲೇ. ಅಲ್ಲೆಲ್ಲ ಫ್ರೆಶ್ ಆಗಿ ನಾವು ಬೇಗ ಮಧ್ಯಾಹ್ನ 1:30 2 ಗಂಟೆಗೆಲ್ಲ ನಾವು ಸೋಮನಾಥಲ್ಲಿ ಅಲ್ಲಿ ದೇವಸ್ಥಾನದ ಮುಂದಿದ್ವಿ. ದೇವಸ್ಥಾನದ ಮುಂದೆ ಹೋಗುವಾಗ ದೇವಸ್ಥಾನದ ಒಳಗಡೆ ನಮಗೆ ಮೊಬೈಲ್ ಅಲೌಡ್ ಇರಲ್ಲ, ಚಪ್ಪಲಿ ಎಲ್ಲ ಹೊರಗಡೆನೇ ಇಡಬೇಕು, ತುಂಬ ದೂರ ಹೊರಗಡೆ ಇಡಬೇಕಾಗುತ್ತೆ. ಸುಮಾರು ದೂರದಲ್ಲಿ ಚಪ್ಪಲನ್ನು ಇಡುವಾಗ ಮತ್ತು ಅಲ್ಲಿ ಮೊಬೈಲನ್ನು ನಾವು ಕೌಂಟ್ರಲ್ಲೇ ಜಮಾ ಮಾಡಬೇಕಾಗುತ್ತೆ. ಆವಾಗ ದೂರದಿಂದ ನಾನು ಸ್ವಲ್ಪ ವೀಡಿಯೋ ಫೋಟೋ ಮಾಡ್ಕೊಂಡಿದ್ದೆ. ಈ ಗೇಟ್ ತನಕ ಜಾಸ್ತಿ ಅಂದರೆ ಹೋಗ್ಬೋದು, ಅದಕ್ಕಿಂತ ಮುಂದೆ ತುಂಬ ದೂರ ಇದೆ ಟೆಂಪಲು, ಸಣ್ಣದಾಗಿ ಕಾಣಿಸ್ತಾ ಇದೆ ನೋಡಿ. ಅಲ್ಲಿ ತನಕ ವೀಡಿಯೋ ಎಲ್ಲ ಮಾಡೋಕ್ಕಾಗಲ್ಲ, ಅದಕ್ಕೆ ದೂರದಿಂದ ಸ್ವಲ್ಪ ಮಾಡ್ಕೊಂಡಿದ್ದೆ. ತುಂಬ ಚೆನ್ನಾಗಿದೆ ಸೋಮನಾಥ್ ಮಂದಿರು. ಆದರೆ ಏನು ಮಾಡೋದು, ಒಳಗಡೆ ಮೊಬೈಲ್ ಅಲೌಡ್ ಇಲ್ವಲ್ಲ, ಹಾಗಾಗಿ ನಾವು ಏನು ಮಾಡೋಕ್ಕಾಗಲ್ಲ. ದೂರದಿಂದನೇ ಸ್ವಲ್ಪ ಚೂರು ಚೂರೇ ಮೊಬೈಲಲ್ಲಿ ವೀಡಿಯೋ ತೆಕ್ಕೊಂಡೆ. ಆಮೇಲೆ ಮೊಬೈಲ್ ಜಮಾ ಮಾಡಬೇಕಿತ್ತು. ಅದಾದಮೇಲೆ ನಾವು ಬಿಸಿಲಲ್ಲಿ ಹೋಗಬೇಕಿತ್ತು, ಕಾಲೆಲ್ಲ ಸುಡ್ತಾಯಿತ್ತು. ಆದರೂ ಏನು ಪ್ರಾಬ್ಲಮ್ ಆಗಿಲ್ಲ, ಅಷ್ಟು ಚೆನ್ನಾಗಿ ದರ್ಶನ ಆಯಿತು. ಇದು ನೋಡಿ ಕ್ಲೋಸಲ್ಲಿರೋದು. ನಾವು ಇಷ್ಟೊತ್ತಿಗೆ 5 ಜ್ಯೋತಿರ್ಲಿಂಗನ ದರ್ಶನ ಮಾಡಿದ್ದೀವಿ. ಒಂದು ಉಜ್ಜಯಿನಿ ಓಂಕಾರೇಶ್ವರ, ಮಹಾಕಾಲೇಶ್ವರ ಎರಡಾಯಿತು, ಶ್ರೀಶೈಲ ಮಲ್ಲಿಕಾರ್ಜುನ ಸ್ವಾಮಿ, ಆಮೇಲೆ ನಾಸಿಕ್ ತ್ರಂಬಕೇಶ್ವರ್, ಆಮೇಲೆ ಸೋಮನಾಥ್, ಇದು ಲಾಸ್ಟ್ 5ನೇದು. ಇನ್ನು 7 ಮಾಡೋದಿದೆ, ಗೊತ್ತಿಲ್ಲ ಯಾವಾಗ ಮಾಡ್ತೀವೋ ಗೊತ್ತಿಲ್ಲ. ದೇವರ ದರ್ಶನ 5ಅಂತೂ ಆಗಿದೆ, ಇಷ್ಟಂತೂ ಪುಣ್ಯ ಒಂದು ಸಿಕ್ಕಿದೆ ಅಂತ ಅಂದ್ಕೊಂಡಿದ್ದೀನಿ. ಇದು ನೋಡಿ ಇನ್ನೊಂದು, ಕೃಷ್ಣಂಗೆ ಬಾಣ ತಾಗಿದಾಗ ಅದೊಂದು ಶಾಪ ಇತ್ತಂತೆ ಕೃಷ್ಣನಿಗೆ, ಬಾಣ ತಾಗಿ ಕೃಷ್ಣ ಮೃತ್ಯು ಆಗುತ್ತೆ ಅಂತ. ಅಲ್ಲಿ ಆ ಟೆಂಪಲ್ ಇದೆ ಸೋಮನಾಥಲ್ಲೇ, ಒಂದು ಸ್ವಲ್ಪ ದೂರದಲ್ಲಿ ಈ ಟೆಂಪಲ್ ಇದೆ. ಮೇಲ್ಗಡೆ ಎಲ್ಲ ಎಷ್ಟು ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಈ ಟೆಂಪಲ್ಲು. ಕೃಷ್ಣಂಗೆ ಬಾಣ ತಾಗಿದಾಗ ಅವ್ನ ಮೃತ್ಯು ಆಗುತ್ತೆ ಅಂತ ಒಂದು ಶಾಪ ಇತ್ತಂತೆ. ಬೇಡರ ಒಬ್ಬನು ಬೇಡವನು ಬಂದು ಬೇಡವನು ಬಾಣ ಹೊಡೆದು ಕೃಷ್ಣನಿಗೆ ಬೆರಳಿಗೆ ಹೆಬ್ಬೆರಳಿಗೆ ತಾಗುತ್ತೆ. ಅದು ನೀವೆಲ್ಲ ಮಹಾಭಾರತದೆಲ್ಲ ನೋಡಿರ್ಬೋದು, ಈ ಕಥೆನ ಕೇಳಿರ್ಬೋದು. ಅದು ಇಲ್ಲಿ ಬಂದು ದ್ವಾರಕಾದಿಂದ ಏನೋ ಬಂದಿರ್ತಾನೆ ಕೃಷ್ಣ ಅಂತ ಹೇಳ್ತಾರೆ. ಆವಾಗ ಸೋಮನಾಥದಲ್ಲಿ ಬಂದಾಗ ಅವನಿಗೆ ಕಾಲಿಗೆ ಬಾಣ ತಾಗಿ ಇಲ್ಲಿ ಮೃತ್ಯು ಆಗುತ್ತಂತೆ. ಆಮೇಲೆ ಬೇರೆ ಕಡೆ ಪಾದುಕೆ ಇದೆ ನೋಡಿ, ಅದೇ ಇಲ್ಲಿ ಅವನ ಕುಂಡ, ಆಮೇಲೆ ಇಲ್ಲಿ ಪಾದುಕೆನೂ ಇದೆ. ಇದು ಕೃಷ್ಣಂದು ಮೃತ್ಯು ಆದ ಒಂದು ಟೆಂಪಲ್ಲು ಬಾಣತಾಗಿ. ತುಂಬ ಚೆನ್ನಾಗಿದೆ. ಅಲ್ಲಿ ಸುತ್ತಮುತ್ತಲು ಏರಿಯಾ ಎಲ್ಲ ತುಂಬ ಚೆನ್ನಾಗಿದೆ. ಆದರೆ ನಮಗೆ ಎಲ್ಲ ಕಡೆ ನೋಡಬೇಕಿತ್ತು, ಎಲ್ಲ ಒಂದು ಸ್ವಲ್ಪ ಸ್ವಲ್ಪನೇ ವೀಡಿಯೋ ಮಾಡ್ಕೊಂಡಿದ್ದೀನಿ. ಇಲ್ಲೆಲ್ಲ ಮೊಬೈಲ್ ಇಡೋದು ಬೇರೆ ಕಡೆ ಹಾಗೇನೂ ಇಲ್ಲ, ಆರಾಮಾಗಿ ನೀವು ವೀಡಿಯೋ ಮಾಡ್ಕೋಬೋದು. ಎಲ್ಲ ಕಡೆ ಏರಿಯಾ ಚೆನ್ನಾಗಿದೆ. ಇಲ್ಲೇ ಬಹಳಷ್ಟು ಸಣ್ಣ ಸಣ್ಣ ಬೇರೆ ಬೇರೆ ಟೆಂಪಲ್ಗಳೆಲ್ಲ ಇವೆ. ಆಮೇಲೆ ಅಲ್ಲೇ ಒಂದು 3 ನದಿ ಸೇರಿರುವಂತಹದ್ದು ಒಂದು ತ್ರಿವೇಣಿ ಸಂಗಮ ಅಂತ ಒಂದಿದೆ ನೋಡಿ. ಕಂಬಗಳ ಕೆತ್ತನೆಲ್ಲ ಎಷ್ಟು ಚೆನ್ನಾಗಿದೆ ಗೊತ್ತಾ. ಇಲ್ಲಿ ಗುಜರಾತಲ್ಲಿ ಸುಮಾರು ಎಲ್ಲ ಕಡೆನೂ ಇದೇ ಥರನೇ ಕಂಬದ ಕೆತ್ತನೆ, ದೇವಸ್ಥಾನದ ಕೆತ್ತನೆ ನಮ್ಮ ಕಡೆ ಹೇಗಿರುತ್ತೆ ಹಾಗೆ ಭಾಳ ಚಂದ ಕೆತ್ತನೆ ಎಲ್ಲ ಮಾಡ್ತಾರೆ ಈ ಥರ. ಇದು ಟೆಂಪಲ್ ಹೊರಗಡೆದು, ಅದು ಕೃಷ್ಣಂದು ಆ ಟೆಂಪಲ್ಲು. ಒಳ್ಳೆ ಬಹಳ ಒಳಗೆ ಮೂರ್ತಿನೂ ತುಂಬ ಚೆನ್ನಾಗಿ ಕ್ಯೂಟಾಗಿದೆ. ಇದು ಲಕ್ಷ್ಮೀನಾರಾಯಣ ಟೆಂಪಲ್ಲು. ಛಪ್ಪನ್ ಭೋಗ ಅಂದರೆ 56 ಬಗೆಯ ನೈವೇದ್ಯವನ್ನು ಇಲ್ಲಿ ಇಟ್ಟಿದ್ದಾರೆ. ಹಾಗೆ ಮುಂದ್ಗಡೆ ಗಣಪತಿ ಇದೆ, ಲಕ್ಷ್ಮೀನಾರಾಯಣ ಟೆಂಪಲ್ಲು ಇದು. ಹೀಗೆ ಸುಮಾರಷ್ಟು ಟೆಂಪಲ್ಗಳಿವೆ. ಅದಾದ ಮೇಲೆ ಇದು ತ್ರಿವೇಣಿ ಸಂಗಮದ ಹಿಂದಿನ ಭಾಗ. ಅಂದರೆ ತ್ರಿವೇಣಿ ಸಂಗಮ ಅಂದರೆ ಸರಸ್ವತಿ, ಹರಿಣಿ, ಕಪಿಲಾ ನದಿ, ಕಪಿಲಾ, ಸರಸ್ವತಿ, ಹರಿಣಿ ಮೂರು ನದಿಗಳು ಸೇರಿರೋದಂತೆ ಇದು. ಸರಸ್ವತಿ ಅಂದರೆ ಈ ಉತ್ತರ ಭಾರತದಲ್ಲಿ ಹರಿಯೋ ಸರಸ್ವತಿ ಅದಲ್ಲ, ಇನ್ನೊಂದು ಬೇರೆ ಯಾವುದೋ ಒಂದು ಸರಸ್ವತಿ ಅಂತೆ. ಇಲ್ಲಿ ಮೂರು ನದಿಗಳು ಸೇರಿರುವ ತ್ರಿವೇಣಿ ಸಂಗಮ ಅಂತಲೇ ಹೇಳ್ತಾರೆ. ಅದು ಹಿಂದಿನ ಭಾಗ ಈ ಕಡೆ ತುಂಬ ಚೆನ್ನಾಗಿದೆ. ತುಂಬ ದೊಡ್ಡ ನದಿ, ತುಂಬ ಆಳವಾದ ನದಿ, ಬಹಳ ಚೆನ್ನಾಗಿದೆ. ಶಾಂತವಾದ ಪ್ರದೇಶ, ಪ್ರಶಾಂತವಾಗಿದೆ. ಸಂಜೆ ನಾವು 6 ಗಂಟೆಗೆಲ್ಲ ಇಲ್ಲಿ ಎಷ್ಟೊತ್ತು ಕೂತ್ಕೊಂಡಿದ್ವಿ. ಬಹಳ ಎಲ್ಲರೂ ಜನ ಇಲ್ಲಿ ಬರ್ತಾರೆ, ಫೋಟೋ ತೆಕ್ಕೊಂಡ್ವಿ, ಎಲ್ಲ ವೀಡಿಯೋ ಎಲ್ಲ ಮಾಡ್ತಾರೆ, ಫೋಟೋ ತೆಕ್ಕೊಳ್ತಾರೆ, ಕೂತ್ಕೋತಾರೆ. ಒಂಥರ ಏನೋ ಪೀಸ್ಫುಲ್ ಆಗಿದೆ. ಅಲ್ಲೆಲ್ಲ ಸುತ್ತಮುತ್ತಲು ನೋಡಿ, ಅಲ್ಲಿ ತೆಂಗಿನ ಮರಗಳು ಅವು ಇವೆಲ್ಲ ಮರಗಳೆಲ್ಲ ಕಾಣಿಸ್ತಾ ಇದೆ. ಎಷ್ಟು ಚೆನ್ನಾಗಿದೆ ನೀರು, ಕ್ಲೀನಾಗಿದೆ ಅಲ್ವಾ, ಭಾಳ ಕ್ಲೀನಾಗಿದೆ ನೀರು. ನೋಡಲಿಕ್ಕೆ ಅಷ್ಟು ಖುಷಿಯಾಗುತ್ತೆ. ಕೂತ್ಕೊಂಡ್ರೆ ಒಂದು ಅರ್ಧ ಗಂಟೆ ನಾವಿಲ್ಲೇ ಕೂತ್ಕೊಂಡ್ವಿ, ಏನೋ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಸುತ್ತಾಡಿ ಸುತ್ತಾಡಿ ಎಲ್ಲ ಕಡೆ. ಆದರೆ ನಮ್ಗೆ ಏನು ಮಜಾ ಅಂದರೆ, ಅಷ್ಟು ಬಿಸಿಲಲ್ಲಿ 2 ಗಂಟೆ ಬಿಸಿಲಲ್ಲಿ ದೇವಸ್ಥಾನ ದರ್ಶನಕ್ಕೆ ಅಂತ ಚಪ್ಪಲಿಲ್ಲದೇ ಒಂದು ಸುಮಾರು ಹೋಗೋದು ಬರೋದೆಲ್ಲ ಸೇರಿ ಅರ್ಧ ಗಂಟೆ ಆಗಿ, ಅರ್ಧ ಕಿಲೋಮೀಟ್ರ್ ಆಗಿರ್ಬೋದು, ಅರ್ಧ ಗಂಟೆ ಅಲ್ಲ ಸಾರಿ, ಅರ್ಧ ಕಿಲೋಮೀಟ್ರ್ ಆಗಿರ್ಬೋದು ನಮಗೆ. ಆದ್ರೆ ಕಾಲು ಒಂದು ಚೂರು ಸುಟ್ಟಿಲ್ಲ ಗೊತ್ತಾ. ಸೋಮನಾಥ್ ಟೆಂಪಲು ಇನ್ನೊಂದು ಹೇಳಬೇಕು, ಸೋಮನಾಥ್ ಟೆಂಪಲು ಸಮುದ್ರದ ದಡದಲ್ಲೇ ಇದೆ. ಆದರೆ ನಮಗೆ ಅಲ್ಲಿ ಸಮುದ್ರ ನೋಡಬಹುದು, ಅದರಲ್ಲಿ ಹೋಗ್ಲಿಕ್ಕಾಗಲ್ಲ, ನೀರು ಟಚ್ ಮಾಡೋದು ಅಲ್ಲಿ ಯಾರಿಗೂ ಅಲೌಡ್ ಇಲ್ಲ. ಅಂದರೆ ತುಂಬ ಡೀಪಾದ, ತುಂಬ ಆಳವಾದ ಸಮುದ್ರ. ಸೊ ಅದಕ್ಕೆ ನಮ್ಗೆ ಅಲ್ಲಿ ಫೋಟೋ ಅಂತೂ ತೆಗಿಯೋಕ್ಕೆ ಇಲ್ಲ, ಮೊಬೈಲ್ ಮೊದಲೇ ಅಲ್ಲೇ ತೊಗೊಂಡಿಟ್ಟುಕೊಂಡಿರ್ತಾರೆ ಅಷ್ಟೇ. ನಾವು ಸುಮ್ಮನೆ ದೂರದಿಂದ ನೋಡ್ಕೊಂಡು ಬಂದ್ವಿ. ಸಮುದ್ರ ತುಂಬ ರಭಸವಾಗಿ ಬರುತ್ತೆ, ಅದರಲ್ಲೆಲ್ಲ ಫುಲ್ ಕಲ್ಲುಗಳೆಲ್ಲ ಹಾಕಿ ದೊಡ್ಡ ದೊಡ್ಡ ಕಲ್ಲು ಬಂಡೆಗಳೆಲ್ಲ ಇದೆ. ಮೇಲ್ಗಡೆ ದಡಕ್ಕೆಲ್ಲ ನೀರು, ಟೆಂಪಲಿಗೆ ನೀರು ಬರಬಾರ್ದು ಸಮುದ್ರದ್ದು ಅಂತ, ಅಲೆ ಬರಬಾರ್ದು ಅಂತ ಭಾಳ ಒಂಥರ ಚೆನ್ನಾಗಿದೆ. ಇದು ನೋಡಿ ಇಲ್ಲಿ ಸಮುದ್ರ, ಇದು ಸಾರಿ, ಇಲ್ಲಿ ನದಿ ಮುಂದ್ಗಡೆ ಅಂದರೆ ನದಿ ಸೇರಿರೋದು, ಮೂರು ನದಿಗಳು ಸೇರಿರೋ ಭಾಗ ಇದು. ಇಲ್ಲಿ ಮತ್ತೊಂದು ಸ್ವಲ್ಪ ಅಲ್ಲೇ ಒಂಚೂರು ಮುಂದ್ಗಡೆ ಮೂರು ನದಿ ತ್ರಿವೇಣಿ ಸಂಗಮ ಅಂತ ಹೇಳಿದ್ನಲ್ಲ, ಅದು ಇಲ್ಲಿ ಸೇರಿರುತ್ತೆ. ಅಲ್ಲಿ ಅದು ಹಿಂಭಾಗ ಆಗಿತ್ತು, ಇದು ಮುಂದಿನ ಭಾಗ. ಇಲ್ಲಿ ಫಿಶ್ಗಳಿಗೆಲ್ಲ ಆಹಾರ ಕೊಡಲಿಕ್ಕೆ ಅಂತ ಅಲ್ಲೆಲ್ಲ ಇಟ್ಕೊಂಡಿರ್ತಾರೆ, ಅದನ್ನೆಲ್ಲ ಹಾಕೋದು ಎಲ್ಲ ಇರುತ್ತೆ. ತುಂಬ ಎಲ್ಲ ನದಿಗಳಲ್ಲೂ ಅದೊಂದು ಆಗಿದೆ. ನಾವು ಎಷ್ಟೋ ಸರಿ ನೋಡಿದ್ವಿ ಬೇರೆ ಬೇರೆ ಕಡೆ ಎಲ್ಲ ನದಿಗಳಿಗೆ ಸಣ್ಣ ಸಣ್ಣ ಉಂಡೆ ಥರದ ಆಹಾರದ ಇಟ್ಕೊಂಡಿರ್ತಾರೆ. ನದಿಗೆ ಹಾಕಿದರೆ ಎಲ್ಲ ಮೀನುಗಳು ಬಂದು ತಿನ್ನೋದು. ಈ ಥರ ಡಕ್ಕುಗಳು ಭಾಳಷ್ಟು ಇದ್ವು, ತುಂಬ ಚೆನ್ನಾಗಿ ಅನಿಸ್ತಿತ್ತು. ಎಷ್ಟು ಚೆನ್ನಾಗಿ ಇಲ್ಲಿ ಎಷ್ಟೊತ್ತು ಕೂತ್ಕೊಂಡಿದ್ವಿ ನಾವು, ಡಕ್ಕನ್ನು ನೋಡದೆ ಒಂಥರ ಚೆನ್ನಾಗಿ ಅನಿಸ್ತಾ ಇತ್ತು ಗೊತ್ತಾ.
ಜಾಸ್ತಿ ಗಲಾಟೆ ಇಲ್ಲ, ಗೌಜಿಲ್ಲ, ಏನಿಲ್ಲ, ಆರಾಮಾಗಿ ಶಾಂತವಾಗಿ. ನೋಡಿ, ಅಲ್ಲೊಂದು ನದಿ ಇಲ್ಲೊಂದು ನದಿ ಅಂದರೆ ಮೂರು ನದಿ ಸೇರಿರುವಂಥ ಪ್ರದೇಶ ಇದು. ಕಪಿಲ, ಹರಿಣಿ ಮತ್ತು ಸರಸ್ವತಿ ಅಂತ. ಒಂಥರ ತುಂಬ ಅಂದರೆ ತುಂಬ ಚೆನ್ನಾಗಿದೆ ಇದು. ಇಲ್ಲೊಂದು ಸ್ವಲ್ಪ ಹೊತ್ತು ಕೂತ್ಕೊಂಡ್ವಿ. ಸಂಜೆ ಆಯಿತು, ಸುಮಾರು 7 ಗಂಟೆ ತನಕ ನಾವು ಇಲ್ಲೆಲ್ಲ ಕೂತು ಒಂದು ಸ್ವಲ್ಪ ತಿಂಡಿ ಎಲ್ಲ ತಿಂದು ಆಮೇಲೆ ರೂಮಿಗೆ ಹೋದ್ವಿ. ಮತ್ತೆ ರಾತ್ರಿ 10 ಗಂಟೆಗೆ ಬಂದು ಊಟ ಮಾಡಿದ್ವಿ. ನಮ್ಮ ರೂಮು ತುಂಬ ಹತ್ತಿರದಲ್ಲೇ ಇತ್ತು, ಸೋಮನಾಥ್ ಟೆಂಪಲ್ ಹತ್ತಿರ. ಹಾಗಾಗಿ ರಾತ್ರಿ ಬಂದ್ವಿ, ಊಟ ಮಾಡಿ ಮತ್ತೆ ಮಲ್ಕೊಂಡು ಬೆಳಗ್ಗೆ ಬೇಗ ದಿಯುಕ್ಕೆ ಹೋಗಬೇಕಿತ್ತು. ಇದೇ ಆಗಿತ್ತು ಇವತ್ತಿನ ವಿಡಿಯೋ. ಸೋಮನಾಥ್ ಟೆಂಪಲ್ ತುಂಬ ಚೆನ್ನಾಗಿದೆ, ದೊಡ್ಡದಾಗಿದೆ ಈಶ್ವರಲಿಂಗು. ಮತ್ತು ಕರೆಕ್ಟ್ ನಾವು ಕಣ್ಣಿಂದ ತುಂಬ ಚೆನ್ನಾಗಿ ದರ್ಶನ ಪಡ್ಕೊಂಡ್ವಿ. 5 ಜ್ಯೋತಿರ್ಲಿಂಗನ ದರ್ಶನ ಮಾಡಿದ್ದು ಒಂದು ನಮಗೆ ಒಂದು ಖುಷಿ ಇದೆ. ಇನ್ನು 7 ಜ್ಯೋತಿರ್ಲಿಂಗನ ಯಾವಾಗ ಮಾಡ್ತೀವೋ, ದೇವ್ರು ಯಾವಾಗ ಅವಕಾಶವನ್ನು ಒದಗಿಸ್ಕೊಡ್ತಾನೆ ಗೊತ್ತಿಲ್ಲ, ನೋಡೋಣ, ಯಾವಾಗಾದರೂ ಆಗಬಹುದು. 7 ಜ್ಯೋತಿರ್ಲಿಂಗ, ಒಟ್ಟು 12 ಜ್ಯೋತಿರ್ಲಿಂಗನ ದರ್ಶನ ಮಾಡಬೇಕು ಅಂತ ಇದೆ. ತುಂಬ ಖುಷಿಯಾಗುತ್ತೆ ದೇವಸ್ಥಾನ ಅಥವಾ ಈ ಜ್ಯೋತಿರ್ಲಿಂಗಗಳನ್ನು ನೋಡಿದಾಗ ಬಹಳ ಖುಷಿಯಾಗುತ್ತೆ, ಒಂಥರ ನೆಮ್ಮದಿ ಆಗುತ್ತೆ ಗೊತ್ತಾ. ನನ್ನ ಈ ವಿಡಿಯೋ ಹೇಗನ್ನಿಸ್ತು ಅಂತ ಹೇಳಿ ಲೈಕ್ ಮಾಡಿ. ಫಸ್ಟ್ ಟೈಮ್ ಬಂದಿದ್ದಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನು ಮರಿಬೇಡಿ, ಲೈಕ್ ಕೊಡೋದನ್ನು ಮರಿಬೇಡಿ ಹಾಗೂ ಕಾಮೆಂಟ್ ಹಾಕಿ. Thank you friends, ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ.